ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ರಾಶಿಯ ಹುಡುಗಿಯರಿಗೆ ಬಹಳ ಲಕ್ಕಿಯ ವರ್ಷ. ಇವರ ಲೈಫು ಬಹಳ ಸೂಪರ್ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅದೃಷ್ಟದ ರಾಶಿಗಳು ನೋಡಿ, ಈ ರಾಶಿಯ ಹುಡುಗಿಯರು ಸಾಕಷ್ಟು ಯಶಸ್ಸನ್ನ ಪಡಿತೀರಾ. ವೈಯಕ್ತಿಕ ಜೀವನ ಬಹಳಷ್ಟು ಅದ್ಭುತವಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ರಾಶಿಯವರಿಗೆ ಯಶಸ್ಸು ಖಂಡಿತ ಸಿಗುತ್ತೆ. ಈ ರಾಶಿಯ ಹುಡುಗಿಯರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ, ಎಲ್ಲದರಲ್ಲೂ ಕೂಡ ಶುಭ ಆಗತ್ತೆ. ಹಾಗಾದ್ರೆ ಆ ಅದೃಷ್ಟದ ರಾಶಿಗಳು ಯಾರೆಲ್ಲ ಇದ್ದಾರೆ? ವೃಷಭ ರಾಶಿ. ನೋಡಿ, ವೃಷಭ ರಾಶಿಯ ಹುಡುಗಿಯರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳ ಉತ್ತಮವಾದಂಥ ವರ್ಷ, ಉತ್ತಮವಾದಂಥ ಫಲಿತಾಂಶವನ್ನ ತರುತ್ತೆ. ವೃತ್ತಿ ಜೀವನದಲ್ಲಿ ವೃಷಭ ರಾಶಿಯವರು ಸಾಕಷ್ಟು ಪ್ರಗತಿಯನ್ನ ಹೊಂದುತ್ತೀರಾ. ವೈಯಕ್ತಿಕ ಜೀವನದಲ್ಲೂ ಕೂಡ ಸಾಕಷ್ಟು ಪ್ರಗತಿಯನ್ನ ಹೊಂದುತ್ತೀರಾ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ವೃಷಭ ರಾಶಿಯವರು ಅತ್ಯುತ್ತಮ ಫಲಿತಾಂಶವನ್ನ ಪಡಿತೀರಾ. ವೃಷಭ ರಾಶಿಯ ಮಹಿಳೆಯರು, ಹುಡುಗಿಯರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ವೃತ್ತಿ ಜೀವನದಲ್ಲಿ ಊಹಿಸಿದ ಹಾಗೆ ಎಲ್ಲವೂ ಕೂಡ ನಡೆಯುತ್ತೆ. ವರ್ಷದ ಆರಂಭ ರಾಜಯೋಗದ ಪ್ರಯೋಜನವನ್ನ ಪಡಿತೀರಾ ವೃಷಭ ರಾಶಿಯ ಮಹಿಳೆಯರು. ಹಾಗೆ ನೀವು ಕೆಲಸದ ಸ್ಥಳದಲ್ಲಿ ಒಬ್ಬ ಹುಡುಗನನ್ನ ಪ್ರೀತಿಸಬಹುದು, ಅದು ಸಕ್ಸಸ್ ಕೂಡ ಆಗತ್ತೆ ಅಂತಾನೆ ಹೇಳಬಹುದು. ಮಿಥುನ ರಾಶಿ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಮಿಥುನ ರಾಶಿಯ ಹುಡುಗಿಯರ ಜೀವನದಲ್ಲಿ ಆಹ್ಲಾದಕರ ಬದಲಾವಣೆಗಳಾಗತ್ತೆ. ಉದ್ಯೋಗದಲ್ಲಿ ಬಡ್ತಿ ಸಿಗತ್ತೆ. ವರ್ಷಾರಂಭ ಸಾಕಷ್ಟು ಅನುಕೂಲಕರವಾಗಿದೆ. ಗುರುಗ್ರಹ ಸಾಕಷ್ಟು ಯಶಸ್ಸನ್ನ ತರುತ್ತೆ. ಈ ರಾಶಿಯ ಹುಡುಗಿಯರು ಸ್ವಂತ ಕಾಲ ಮೇಲೆ ನಿಲ್ಲೋದಕ್ಕೆ ಸಾಧ್ಯ ಆಗತ್ತೆ. ಪ್ರೇಮ ಸಂಬಂಧದಲ್ಲಿಯೂ ಕೂಡ ಮಿಥುನ ರಾಶಿಯ ಹುಡುಗಿಯರು ಯಶಸ್ಸನ್ನ ಪಡಿತೀರಾ. ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿಂದ ಹೋರಾಡ್ತಾ ಇದ್ರೆ ಖಂಡಿತ ಎರಡು ಸಾವಿರದ ಇಪ್ಪತ್ನಾಲ್ಕು ಆ ಸಮಸ್ಯೆಗಳಿಗೆಲ್ಲವೂ ಕೂಡ ಮುಕ್ತಿ ಸಿಗುತ್ತೆ. ಒಟ್ಟಾರೆ ಮಿಥುನ ರಾಶಿಯ ಹುಡುಗಿಯರು ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಮಿಥುನ ರಾಶಿಯ ಹುಡುಗಿಯರಿಗೆ ಬಹಳ ಲಕ್ಕಿ ವರ್ಷ, ಬಹಳ ಒಳ್ಳೇದಾಗತ್ತೆ. ಎಲ್ಲ ವಿಚಾರದಲ್ಲೂ ಕೂಡ ಒಳ್ಳೇದಾಗತ್ತೆ ಮಿಥುನ ರಾಶಿಯವರಿಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು. ಮಕರ ರಾಶಿ. ನೋಡಿ, ಮಕರ ರಾಶಿ ಹುಡುಗಿಯರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳ ಉತ್ತಮವಾದಂತಹ ವರ್ಷ. ವಿದೇಶ ಪ್ರವಾಸ ಮಾಡುವಂತ ಅವಕಾಶಗಳು ಕೂಡ ಸಿಗುತ್ತೆ. ಮನೆ ಮತ್ತು ಕೆಲಸದ ನಡುವೆ ಸಮತೋಲನವನ್ನ ಕಾಪಾಡ್ಕೋತೀರಾ, ಖಂಡಿತ ಅದರಲ್ಲಿ ಯಶಸ್ವಿ ಆಗ್ತೀರಾ ಮಕರ ರಾಶಿಯವರು. ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಮಕರ ರಾಶಿಯ ಮಹಿಳೆಯರು ಸಾಕಷ್ಟು ಲಾಭವನ್ನ ಪಡಿತೀರಾ. ಒಟ್ಟಾರೆ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಬಹಳ ಚೆನ್ನಾಗಿದೆ. ಅದರಲ್ಲೂ ಮಕರ ರಾಶಿಯ ಮಹಿಳೆಯರಿಗೆ ಬಹಳ ತುಂಬಾನೇ ಲಕ್ಕಿ ವರ್ಷ. ವಿದೇಶಕ್ಕೆ ಹೋಗುವಂತಹ ಅವಕಾಶ ಇದೆ. ಸಾಕಷ್ಟು ವರ್ಷಗಳಿಂದ ಹಂಬಲಿಸ್ತಾ ಇರ್ತೀರಾ, ನಾನು ಕೂಡ ವಿದೇಶ ಪ್ರವಾಸ ಮಾಡಬೇಕು, ವಿದೇಶಕ್ಕೆ ಹೋಗಬೇಕು ಅಂತ ಹೇಳಿ ಆ ಅವಕಾಶಗಳು ಕೂಡ ಸಿಗುತ್ತೆ. ವ್ಯವಹಾರ ವೃತ್ತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಲಾಭ ಪಡಿತೀರಾ. ಮೀನರಾಶಿ. ನೋಡಿ, ಮೀನರಾಶಿಗೆ ಸೇರಿದ ಹುಡುಗಿಯರು ಕಠಿಣ ಪರಿಶ್ರಮ, ಕೌಶಲ್ಯ ಸಂಪೂರ್ಣ ಫಲವನ್ನ ಪಡೆಯುವಂತಹ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು. ವೈವಾಹಿಕ ಜೀವನದಲ್ಲಿ ಸಂತೋಷ ಇರುತ್ತೆ ಹೊಸ ವರ್ಷದಲ್ಲಿ. ಅದರ ಜೊತೆಗೆ ತಮ್ಮದೇ ಆದಂಥ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತೀರಾ. ಮೀನರಾಶಿಗೆ ಸೇರಿದಂತಹ ಹುಡುಗಿಯರು ಸ್ವಲ್ಪ ಯೋಚನೆ ಮಾಡ್ತಿರ್ತೀರಾ, ಓನ್ ಏನಾದರೂ ಬಿಸ್ನೆಸ್ ಮಾಡಬೇಕು ನಾನು, ಸುಮ್ಮನೆ ಇನ್ ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡೋದು, ತಿಂಗಳಿಗೆ ಸಂಬಳ ಕಾಯೋದು ಬೇಡ, ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋದು ತಲೆಯಲ್ಲಿರುತ್ತೆ. ಖಂಡಿತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದೆಲ್ಲವೂ ಕೂಡ ಈಡೇರುವ ಸಾಧ್ಯತೆಗಳು ಬಹಳಷ್ಟಿದೆ. ಹೊಸ ಉದ್ಯಮವನ್ನು ಪ್ರಾರಂಭ ಮಾಡೋದಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳ ಲಕ್ಕಿಕರವಾದಂತಹ ವರ್ಷ ಅಂತಲೇ ಹೇಳಬಹುದು. ನೋಡಿ, ಈ ನಾಲ್ಕು ಅದೃಷ್ಟದ ರಾಶಿಗೆ ಸೇರಿದ ಹುಡುಗಿಯರಲ್ಲಿ ನೀವು ಕೂಡ ಒಬ್ಬರಾಗಿದ್ದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮಷ್ಟು ಅದೃಷ್ಟವಂತರು ಬೇರೆ ಯಾರೂ ಇಲ್ಲ ಅಂತಲೇ ಹೇಳಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.